ಗ್ರಾಮದಲ್ಲಿರುವ ನೆಲೆಸಿರುವ ಶ್ರೀ ವೆಂಕಟರಮಣ ಸ್ವಾಮಿ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ನಿನ್ನೆ ರಾತ್ರಿಯಿಂದ ವಿವಿಧ ರೀತಿಯ ಕಾರ್ಯಕ್ರಮಗಳು ಪ್ರಾರಂಭವಾಗಿ ಬೆಳಗಿನ ಜಾವ 4 ಗಂಟೆಗೆ ನಮ್ಮ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವರ ಮೆರವಣಿಗೆಯನ್ನು ಗ್ರಾಮದಲ್ಲಿ ನೆರವೇರಿಸಿ ದೇವಸ್ಥಾನಕ್ಕೆ ಕರೆತಂದು ಅಲಂಕರಿಸಿ ಪೂಜೆ ಪುನಸ್ಕಾರ ಮಾಡಿ ಉತ್ತರ ಬಾಗಿಲ ಮುಖಾಂತರ ದೇವರ ದರ್ಶನ ಪಡೆದು ಜನರು ಪಾವನರಾಗಿದ್ದಾರೆ. ಸಾವಿರಾರು ಜನರು ಭಕ್ತಾದಿಗಳು 4 ಗಂಟೆ ರಾತ್ರಿಯಿಂದ ಇದುವರೆಗೂ ಬಂದು ಪೂಜೆ ಸಲ್ಲಿಸಿಕೊಂಡು ದೇವರ ದರ್ಶನವನ್ನು ಪಡೆದುಕೊಂಡು ಹೋಗುತ್ತಿದ್ದಾರೆ. ಹಾಗೂ ಜನರಿಗೆ, ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಸಹ ಮಾಡಲಾಗುತ್ತಿದೆ. ಈ ಇಡೀ ದಿನ ರಾತ್ರಿ 8 ಗಂಟೆವರೆಗೂ ಕಾರ್ಯಕ್ರಮಗಳು ನೆರವೇರ್ತಾ ಇರ್ತದೆ. ಭಕ್ತಾದಿಗಳು ಪಕ್ಕದ ಊರುಗಳಾದ ಪಿಚ್ಚಪಲ್ಲಿ, ಚೆನ್ನಪಲ್ಲಿ, ಯರನಾಗನಹಳ್ಳಿ, ಉರ್ಗಾಂಪೇಟೆ, ಪಾರಂಡಪಲ್ಲಿ ಮುಂತಾದ ಗ್ರಾಮಗಳಿಂದ ಬಂದು ದೇವರ ದರ್ಶನವನ್ನು ಪಡೆದು ಪುನೀತರಾಗಿದ್ದಾರೆ. ಈ ದೇವಸ್ಥಾನದ ಇತಿಹಾಸ ಏನೆಂದರೆ 1903ರಲ್ಲಿ ದಾಸಪ್ಪ ಎಂಬುವರು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದರು. 100 ವರ್ಷಗಳ ನಂತರ ಸದರಿ ದೇವಾಲಯವು ಶಿಥಿಲಗೊಂಡಿದ್ದನ್ನು ಇದೇ ಗ್ರಾಮದ ಗೂಡರೆಡ್ಡಿಯವರ ಕುಟುಂಬಸ್ಥರು ಸೇರಿ ಹಾಗೂ ಗ್ರಾಮಸ್ಥರು ಭಕ್ತಾದಿಗಳು ಸೇರಿ ದೇವಸ್ಥಾನವನ್ನು ಮರುನಿರ್ಮಾಣ ಮಾಡಿ ಪ್ರಾರಂಭಿಸುತ್ತಾರೆ. ಇದಕ್ಕೆ 25 ವರ್ಷಗಳ ಹಿಂದೆ ಈ ದೇವಸ್ಥಾನವನ್ನು ಪುನರ್ ನಿರ್ಮಾಣ ಮಾಡಿ ಬಹಳ ಅಚ್ಚುಕಟ್ಟಾಗಿ ನೀಟಾಗಿ ನೆರವೇರಿಸಿಕೊಂಡು ಬರಲಾಗುತ್ತಿದೆ. ಪ್ರತಿ ಶನಿವಾರ, ಭಾನುವಾರ ಮತ್ತು ಭಕ್ತಾದಿಗಳು ದೇವರ ದರ್ಶನ ಪಡೆದುಕೊಂಡು ಪುನೀತರಾಗುತ್ತಿದ್ದಾರೆ.
ಎರ್ನಾಗ್ನಲ್ಲಿ ಬರ್ತೀನಿ. ಹಾಂ.
ಈ ಗ್ರಾಮಸ್ಥರು ಎಲ್ಲರೂ ಸಹಕರಿಸಿ ದೇವಸ್ಥಾನದ ಪೂಜೆ ಪುನಸ್ಕಾರಗಳಿಗೆ ಸಹಕಾರ ನೀಡಿ ಒಳ್ಳೆ ಕಾರ್ಯಗಳಿಗೆ ನಮಗೆಲ್ಲ ಸಹಕಾರ ನೀಡ್ತಾ ಇದ್ದಾರೆ. ಈ ದೇವಸ್ಥಾನಕ್ಕೆ ಬಹಳಷ್ಟು ಕೊಡುಗೆ ನೀಡಿದ ನಮ್ಮ ವಿಜಯರಾಘವರೆಡ್ಡಿಯವರ ಅಕ್ಕ ಆದ ಶಾರದಮ್ಮ ಮತ್ತು ಕೃಷ್ಣಾರೆಡ್ಡಿಯವರು ಜರ್ಮನ್ನಿಂದ ಬಂದು ಕೊಡುಗೆ ನೀಡಿ ದೇವಸ್ಥಾನ ನಿರ್ಮಾಣ ಮಾಡಿರ್ತಾರೆ. ಗ್ರಾಮಸ್ಥರು ಸಹ ಮೇಲ್ಗಡೆ ಗೋಪುರ, ಈ ಮಹದ್ವಾರ ಎಲ್ಲ ಅವರವ್ರ ಶಕ್ತಿಯಾನುಸಾರ ದಾನ ಮಾಡಿ ಕಟ್ಟಿರ್ತಾರೆ. ಇದು ಮುಂದೆಯೂ ಸಹ ಇದೇ ರೀತಿ ದೇವರ ಕಾರ್ಯಗಳು ನಡೆಸೋದಕ್ಕೆ ಗ್ರಾಮಸ್ಥರೆಲ್ಲರೂ.
ತಾಯಿ ನಮ್ಮ ತಾತ ಕಾಲದಿಂದನೂ ಆವತ್ತೂ ಗುಡಿ ಸ್ವಲ್ಪ ಚಿಕ್ಕದಾಗಿದ್ರೂ ಆವತ್ತಿನಿಂದ ಅಡಿಪಾಯ ಹಾಕ್ಕೊಟ್ಟಿದ್ದಾರೆ ನನ್ನ ತಂದೆ ತಾಯಿ ಎಲ್ಲನೂ. ಆವತ್ತಿಂದ ಈ ಮುಕ್ಕೋಟಿ ಏಕಾದಶಿಯನ್ನು ನಾವು ನಡ್ಸ್ಕೊಂಡು ಬರ್ತಾಯಿದ್ದೀವಿ. ಇವಾಗ ಸ್ವಲ್ಪ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ಇನ್ನು ಮುಂದೆನೂ ನಮ್ಮ ಶಕ್ತಿ ಇರೋವರೆಗೂ ಮಾಡ್ತೀವಿ. ಇನ್ನು ಮುಂದೆ ಇರೋರು ಹೆಂಗೆ ಮಾಡ್ತಾರೋ ಮಾಡಿಕೊಂಡು ಹೋಗ್ತಾರೆ. ಅದಕ್ಕೇನು ವಿಶೇಷತೆ ಏನಿಲ್ಲ. ಮಾಮೂಲಿ ಸ್ವಲ್ಪ ಡೆವಲಪ್ ಆಗಿದೆ ಮುಂಚೆಗಿಂತ ಇವಾಗ. ಇದೆಲ್ಲ ಜಾಗಗಳೆಲ್ಲನೂ ಇದ್ರಲ್ಲೆಲ್ಲ ಅಷ್ಟೊಂದು ಇರಲಿಲ್ಲ ಅವಾಗ.
ಶಕ್ತಾನುಸಾರ ನಾವೆಲ್ಲ ಮಾಡಿ ಆ ರಚೆಗಳು.
ದೇವಸ್ಥಾನದ ಎದುರಿನಲ್ಲಿ ನಮ್ಮ ವಿಜಯರಾಘವ ರೆಡ್ಡಿಯವರು ನಿರ್ಮಾಣ ಮಾಡುತ್ತಿರುವ
86 490 ಚೌಲ್ಟ್ರಿ ಸ್ವಲ್ಪ ಖಾಲಿ ಜಾಗ ಇದೆ. ಅದೂ ಸ್ವಲ್ಪ ಕಮ್ಮಿ ಇದಕ್ಕೆ ಎಲ್ಲನೂ ಇದಾಗುತ್ತೆ. ಇದು ವೆಂಕಟರಮಣ ಸ್ವಾಮಿ ಗುಡಿ ಇರೋದ್ರಿಂದ ಮುಂದಕ್ಕೆ ಸ್ವಲ್ಪ ಕಮ್ಮಿ ಬಡವ್ರಿಗೆ ಬಗ್ಗರಿಗೆ ಎಲ್ಲನೂ ಅನುಕೂಲ ಆಗುತ್ತೆ. ಮುಂದಿನ ದಿನಗಳಲ್ಲಿ ಅದನ್ನು ಪೂರ್ತಿ ಮಾಡಬೇಕು ನಾವು.
Thank you, thank you.
ಹಾಂ, ಪಳ್ಳಿಂಗ.
Change ಎಲ್ಲ ಚೇಂಜ್.
ಭವತಿ ಸರ್ವಸ್ಯ.
ಫ್ಯಾಮಿಲಿ ಮನೇಗ.
ಎಲ್ಲಾರು ಬರ್ಕೊಡ್ದಂತ.
<laughs>